ಶ್ರೀಮಂತಿಕೆ ಅನ್ನೋದು ಈ ರಾಶಿಯವರಲ್ಲೇ ಇರುತ್ತೆ. ಸಂಪತ್ತು ಗಳಿಸೋ ಆ ಐದು ರಾಶಿಗಳು ಯಾವುದು ಗೊತ್ತಾ? ಈ ರಾಶಿಗಳಿಗೆ ಸಂಪತ್ತನ್ನು ಗಳಿಸೋ ಅವಕಾಶ. ಜೀವನದಲ್ಲಿ ಆರ್ಥಿಕ ಯಶಸ್ಸು ಸಾಧಿಸಲು ಬೇಕಾಗಿರುವ ಗುಣಗಳು ಮತ್ತು ಸ್ವಭಾವ ಕೆಲ ರಾಶಿಚಕ್ರ ಚಿಹ್ನೆಗಳ ಜನರಲ್ಲಿ ಹುಟ್ಟಿನಿಂದಲೇ ಮನೆ ಮಾಡಿರುತ್ತವೆ ಅಂತ ಜ್ಯೋತಿಷ್ಯಶಾಸ್ತ್ರದಲ್ಲಿ ಹೇಳಲಾಗುತ್ತದೆ. ಜನರ ಕಾರ್ಯತಂತ್ರದ ಮನಸ್ಥಿತಿಯಾಗಿರಲಿ, ತೀಕ್ಷ್ಣವಾದ ಪ್ರವೃತ್ತಿಯಾಗಿರಲಿ ಅಥವಾ ಇತರರು ತಪ್ಪಿಸಿಕೊಳ್ಳುವ ಅವಕಾಶಗಳನ್ನು ಗುರುತಿಸುವ ಸಾಮರ್ಥ್ಯವಾಗಿರಲಿ. ಈ ಐದು ರಾಶಿಚಕ್ರ ಚಿಹ್ನೆಗಳ ಜನರು ಹಣದ ವಿಷಯಕ್ಕೆ ಬಂದಾಗ ವಿಶಿಷ್ಟವಾದ ವಿಧಾನವನ್ನು ಹೊಂದಿರುತ್ತಾರೆ ಮತ್ತು ಅದು ಅವರನ್ನು ಇತರರಿಂದ ಪ್ರತ್ಯೇಕಿಸುತ್ತದೆ. ಒಂದು ವೃಷಭ ರಾಶಿ. ವೃಷಭ ರಾಶಿಯವರು ಜೀವನಕ್ಕೆ ಆಧಾರವಾಗಿರುವ ಮತ್ತು ಪ್ರಾಯೋಗಿಕ ವಿಧಾನಕ್ಕೆ ಹೆಸರುವಾಸಿಯಾಗಿರುತ್ತಾರೆ. ಹಣದ ವಿಷಯಕ್ಕೆ ಬಂದಾಗ ಇವರು ಸ್ವಲ್ಪವೂ ಗೊಂದಲಕ್ಕೊಳಗಾಗುವುದಿಲ್ಲ. ಅವರು ರಾಶಿಚಕ್ರದ ಆರ್ಥಿಕ ಮಾಂತ್ರಿಕರು. ಉತ್ತಮ ಹೂಡಿಕೆ ಅವಕಾಶಗಳನ್ನು ಕಸಿದುಕೊಳ್ಳುವ ವಿಲಕ್ಷಣ ಸಾಮರ್ಥ್ಯವನ್ನು ಇವರು ಹೊಂದಿರುತ್ತಾರೆ. ಹಣದ ಬೆಲೆ ಇವರಿಗೆ ಗೊತ್ತಿರುತ್ತದೆ. ಅವರು ಹಣದ ಮೌಲ್ಯವನ್ನು ಅರ್ಥಮಾಡಿಕೊಳ್ಳುತ್ತಾರೆ ಮತ್ತು ಘನ ಆರ್ಥಿಕ ಅಡಿಪಾಯವನ್ನು ನಿರ್ಮಿಸಲು ದಣಿವರಿಯಿಲ್ಲದೆ ಕೆಲಸ ಮಾಡುತ್ತಾರೆ. ವೃಷಭ ರಾಶಿಯವರಿಗೆ ಸಂಪತ್ತು ಕ್ರೋಢೀಕರಣವು ಸ್ಪ್ರಿಂಟ್ ಅಲ್ಲ, ಇದನ್ನು ಅವರು ಮ್ಯಾರಥಾನ್ ರೀತಿಯಲ್ಲಿ ನೋಡುತ್ತಾರೆ. ಅವರು ಶ್ರೀಮಂತರಾಗಲು ತ್ವರಿತ ಯೋಜನೆಗಳನ್ನು ಅಲ್ಲದೆ ಸ್ಥಿರ ಬೆಳವಣಿಗೆಯ ಹೂಡಿಕೆಗಳ ಯೋಜನೆಯನ್ನು ನಂಬುತ್ತಾರೆ. ಎರಡು ಕನ್ಯಾ ರಾಶಿ. ರಾಶಿಚಕ್ರದ ನಿಖರವಾದ ಪರಿಪೂರ್ಣತಾವಾದಿಗಳಾದ ಕನ್ಯಾ ರಾಶಿಯವರು ಆರ್ಥಿಕ ಯಶಸ್ಸಿಗೆ ಹೊಸಬರಾಗಿರುವುದಿಲ್ಲ. ಈ ಜನರು ವಿವರ ಆಧಾರಿತರಾಗಿರುತ್ತಾರೆ ಮತ್ತು ಅವಕಾಶಗಳನ್ನು ಗುರುತಿಸುವಲ್ಲಿ ಇವರು ಅತ್ಯುತ್ತಮರಾಗಿರುತ್ತಾರೆ. ಹಣಕಾಸು ಯೋಜನೆ, ಬಜೆಟ್ ಮಾಡುವುದು, ಹಣವನ್ನು ಉಳಿಸುವುದು ಇವೆಲ್ಲವುಗಳ ಬಗ್ಗೆ ಚೆನ್ನಾಗಿ ಅರಿತುಕೊಂಡಿರುತ್ತಾರೆ ಈ ರಾಶಿಯ ಜನರು. ಹಣ ನಿರ್ವಹಣೆಗೆ ಅವರ ಶಿಸ್ತಿನ ವಿಧಾನವು ಅವರನ್ನು ಸಂಪತ್ತಿನ ಕ್ರೋಢೀಕರಣ ಮತ್ತು ಆರ್ಥಿಕ ಸ್ಥಿರತೆಗೆ ದಾರಿ ಮಾಡಿಕೊಡುತ್ತದೆ. ಮೂರು ಮಕರ ರಾಶಿ. ಮಕರ ರಾಶಿಯು ರಾಶಿಚಕ್ರದ ಅತ್ಯಂತ ಮಹತ್ವಾಕಾಂಕ್ಷೆಯ ಚಿಹ್ನೆ ಎಂಬ ಖ್ಯಾತಿಯನ್ನು ಹೊಂದಿದೆ ಮತ್ತು ಇದು ಖಂಡಿತವಾಗಿಯೂ ಅವರ ಆರ್ಥಿಕ ಜೀವನಕ್ಕೆ ವಿಸ್ತರಿಸುತ್ತದೆ. ಅವರು ಕಾರ್ಯನಿರತರು, ಯಾವಾಗಲೂ ತಮ್ಮ ಆರ್ಥಿಕ ಗುರಿಗಳತ್ತ ಅಚಲ ನಿರ್ಣಯ ಮತ್ತು ಸ್ಪಷ್ಟ ಕಾರ್ಯತಂತ್ರದೊಂದಿಗೆ ಶ್ರಮಿಸುತ್ತಾರೆ. ರಾತ್ರೋರಾತ್ರಿ ಸಂಪತ್ತು ಗಳಿಸಲು ಸಾಧ್ಯವಿಲ್ಲ. ತಮ್ಮ ಶಿಸ್ತಿನ ಸ್ವಭಾವ ಮತ್ತು ಪ್ರಾಯೋಗಿಕ ವಿಧಾನದಿಂದ ಮಕರ ರಾಶಿಯ ಜನರು ಸಂಪತ್ತನ್ನು ರಾತ್ರೋರಾತ್ರಿ ಗಳಿಸಲು ಸಾಧ್ಯವಿಲ್ಲ ಅನ್ನೋದನ್ನು ತುಂಬಾನೇ ಚೆನ್ನಾಗಿ ಅರಿತಿರುತ್ತಾರೆ ಅಂತ ಅರ್ಥ ಮಾಡಿಕೊಳ್ಳುತ್ತಾರೆ. ಅವರು ಹಣದ ವಿಷಯದಲ್ಲಿ ತುಂಬಾನೇ ತಾಳ್ಮೆಯಿಂದಿರುತ್ತಾರೆ.
ನಾಲ್ಕು, ತುಲಾರಾಶಿ. ತುಲಾರಾಶಿಯವರು ತಮ್ಮ ಸಮತೋಲನ ಮತ್ತು ಸಾಮರಸ್ಯಕ್ಕೆ ತುಂಬಾನೇ ಹೆಸರುವಾಸಿಯಾಗಿದ್ದಾರೆ. ಸಂಪತ್ತನ್ನು ನಿರ್ಮಿಸುವಲ್ಲಿ ಆಶ್ಚರ್ಯಕರವಾಗಿ ಪ್ರವೀಣರಾಗಿದ್ದಾರೆ. ಅವರು ಮೌಲ್ಯದ ಆಂತರಿಕ ತಿಳುವಳಿಕೆಯನ್ನು ಹೊಂದಿರುತ್ತಾರೆ. ಇದು ವೈಯಕ್ತಿಕ ಸಂಬಂಧಗಳು ಮತ್ತು ಹಣಕಾಸಿನ ವಿಷಯಗಳಿಗೂ ಸಹ ವಿಸ್ತರಿಸುತ್ತದೆ. ಸ್ವಾಭಾವಿಕ ಸಮಾಲೋಚಕರಾಗಿರುವುದರಿಂದ ಅವರು ವ್ಯವಹಾರಗಳನ್ನು ಚೆನ್ನಾಗಿ ನಿಭಾಯಿಸುವಲ್ಲಿ ಮತ್ತು ಲಾಭದಾಯಕ ಅವಕಾಶಗಳನ್ನು ಕಂಡುಕೊಳ್ಳುವಲ್ಲಿ ಉತ್ತಮರಾಗಿರುತ್ತಾರೆ. ಅವರ ಮೋಡಿ ಮತ್ತು ರಾಜತಾಂತ್ರಿಕತೆಯು ವ್ಯವಹಾರದಲ್ಲಿ ಅನೇಕ ಅವಕಾಶಗಳಿಗೆ ಬಾಗಿಲು ತೆರೆಯುತ್ತದೆ. ಅವರು ಜೀವನದಲ್ಲಿ ಉತ್ತಮವಾದ ವಿಷಯಗಳನ್ನು ಆನಂದಿಸುತ್ತಿರುವಾಗ ಅವರು ಉಳಿತಾಯ ಮತ್ತು ಸ್ಮಾರ್ಟ್ ಹೂಡಿಕೆಗಳ ಪ್ರಾಮುಖ್ಯತೆಯನ್ನು ಸಹ ಅರ್ಥ ಮಾಡಿಕೊಳ್ಳುತ್ತಾರೆ. ಅವರು ಖರ್ಚು ಮತ್ತು ಉಳಿತಾಯದ ನಡುವೆ ಆರೋಗ್ಯಕರ ಸಮತೋಲನವನ್ನು ಕಾಯ್ದುಕೊಳ್ಳುತ್ತಾರೆ. ಐದು, ಕುಂಭರಾಶಿ. ಕುಂಭರಾಶಿಯವರು ಹಣ ಸೇರಿದಂತೆ ಇತರರು ಸಾಮಾನ್ಯವಾಗಿ ಕಡೆಗಣಿಸುವ ವಿಷಯಗಳ ಬಗ್ಗೆ ವಿಶಿಷ್ಟ ದೃಷ್ಟಿಕೋನವನ್ನು ಹೊಂದಿರುತ್ತಾರೆ. ಹಣ ಹೂಡಿಕೆ ಮತ್ತು ಉಳಿತಾಯದ ಬಗ್ಗೆ ಇರುವ ಅವರ ಮುಂದಾಲೋಚನೆಯ ಸ್ವಭಾವ ಮತ್ತು ನವೀನ ಮನೋಭಾವವು ಹೆಚ್ಚಾಗಿ ಸಂಪತ್ತನ್ನು ನಿರ್ಮಿಸಲು ಸೃಜನಶೀಲ ಮಾರ್ಗಗಳೊಂದಿಗೆ ಬರಲು ಕಾರಣವಾಗುತ್ತದೆ. ಇದು ಅತ್ಯಾಧುನಿಕ ತಂತ್ರಜ್ಞಾನದಲ್ಲಿ ಹೂಡಿಕೆ ಮಾಡುತ್ತಿರಲಿ ಅಥವಾ ವಿನೂತನವಾದ ವ್ಯವಹಾರವನ್ನು ಪ್ರಾರಂಭಿಸುತ್ತಿರಲಿ, ಕುಂಭರಾಶಿಯ ಜನರು ಯಾರೂ ಸಹ ಅನ್ವೇಷಿಸದ ಆರ್ಥಿಕ ಹೂಡಿಕೆಗಳನ್ನು ಅನ್ವೇಷಿಸಲು ಹೆದರುವುದಿಲ್ಲ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.